ಹೇಳ, ಅವ್ರ ಹೆಸರೇನ?
ನನ್ನ ಹೆಸರು ಮುಕ್ಕಣ್ಣ ಅಂತ, ಅವ್ರ ಹೆಸರು ದೇವಪ್ಪ. ಅವ್ರು ನಿನ್ನೆ ಕೆನಲ್ ಮೇಲೆ ಸಾಯಂಕಾಲ 4 ಗಂಟೆಗಂತ ಡ್ರೈವರು ಅವನ ಮಧ್ಯೆ ಕಿರಿಕಾಗಿದೆ. ಅದಾದ್ಮೇಲೆ ಅವ್ನು ಊರಕ್ಕೆ ಬಂದು, ಡ್ರೈವರ್ ಕಡೆಯವರು ಊರಕ್ಕೆ ಬಂದು ಅವನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಅವನಿಗೆ ಆ ಊರಲ್ಲಿ ಸಿಕ್ಕಿಲ್ಲ ಕಾರಣ ಫೋನ್ ಹಚ್ಚಿ ಟಾರ್ಚರ್ ಕೊಟ್ಟಿದ್ದಾರೆ. ಎಲ್ಲೆದಿದ್ದು ಬಾ, ನಮ್ಮ ಊರು ದಾಟ್ ಬಾ ಅಂತಂದು ಜೀವ ಬೆದರಿಕೆ ಹಾಕಿ, ಆ ಜೀವ ಬೆದರಿಕೆ ಸಲುವಾಗಿ ಅವನು ಈ ಥರ ಮಾಡ್ಕೊಂಡಿದ್ದಾನೆ ಸರ್.
ಅವನ ಹೆಸರೇನು?
ನನ್ನ ಹೆಸರು ಜ್ಞಾನಪ್ಪ ಅಂತ, ಅವರು ಸೋದರ ಮಾವ ಸರ್.
ಅವ್ರ ತಂದೆ ಹೆಸರು? ಘಟನೆ ನಡೆದ ಕಾರಣ?
ಘಟನೆ ಸರ್ ಹಿಂಗೆ ಕೆನಲ್ ಮಧ್ಯೆ ನೀರು
ಯಾವ ಗ್ರಾಮ, ಯಾವ ಊರು, ಯಾವ ತಾಲೂಕು?
ಹುನುಕುಂಟಿ ಸರ್, ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್.
ಈಗ ಇಲ್ಲಿ ಡಿಪೋ ಮುಂದೆ ತಂದಿರಲ್ಲ, ಏನಾರು ಅಧಿಕಾರಿಗಳು ಏನಾರು ಹೇಳ್ತಾರಾ?
ಇವ್ರ ಅಧಿಕಾರಿಗಳು ಏನು ನಿರ್ಲಕ್ಷ್ಯ ತಗೊಂಡಿದ್ದಾರೆ ಸರ್, ಏನು ಕೇರ್ ಮಾಡ್ತಾ ಇಲ್ಲ. ಬಂದು ಒಂದು ಗಂಟೆ ಆಯ್ತು, ನಮ್ಮ ಬಂದೋಬಸ್ತ್ ಹಾಕೊಂಡು ಕುಂತಿದ್ದಾರೆ, ನಮ್ಗೇನು ಕೇರ್ ಮಾಡ್ತಾ ಇಲ್ಲ.
ಇಲ್ಲಿ ಇಲ್ಲಿ ಡಿಪೋ ಮ್ಯಾನೇಜರ್ ಯಾರು ಬಂದಿಲ್ಲಲ್ಲ?
ಬಂದಿಲ್ಲ ಸರ್, ಇನ್ನಾದ್ರೂ ಒಂದು ಗಂಟೆ ಆಯ್ತು, ನಮ್ಮ ಬಗ್ಗೆ ಇನ್ನು ಕೇರ್ ಮಾಡ್ತಾ ಇಲ್ಲ ಯಾರು ನಮ್ಮ ಬಗ್ಗೆ.
ಒಂದು ನಿಮಿಷ.
ಸರ್ ಇಲ್ಲ ಸರ್, ಅಮಾನತ್ ಮಾಡ್ಬೇಕು ಸರ್ ಇವತ್ತು.
ಸ್ವಲ್ಪ ಸರಿ.
ಅಮ್ಮ ಇಲ್ರಿ, ಇಬ್ರು ಅಮಾನತ ಮಾಡ್ಬೇಕು ಸರ್ ಅವ್ರನ್ನ.
ನಿಮ್ಮ ನೋವು ಅರ್ಥ ಆಗುತ್ತೆ.
ಅಲ್ರಿ ಸರ್, ನಾವು ಮುಂಜಾನೆ ಡಿಪೋಗೆ ಬಂದಿರಿ ಸರ್. ಯಾ ಸರ್, ಅವ್ರ ಬಸ್ ಅಂತ ತಾಜಾ ಹೊಡಿ ಸರ್, ಎಲ್ಲಿ ನೋಡಿ ಕಟ್ ಹೊಡ್ತಾರೆ ಸರ್. ಸೈಕಲ್ ಎಷ್ಟು ಮಂದಿ ನಿಂತು ಬಳಸತ್ತಾರ, ಅದೆಲ್ಲ ಯಾರು ಬರ್ತಾರೆ ಸರ್? ಇವತ್ತಿಲ್ಲ ಸನಕ್ ಮೇಲೆ ಕಟ್ ಹೊಡ್ತೀರ ಬಸ್ ಸರ್, ಆ ನಡ್ತಾ ಸರ್. ಇಬ್ರು ಅಮಾನತ್ ಮಾಡ್ತಾರೆ ಸರ್. ಅಮಾನತ್ ಮಾಡ್ರಿ ಅಂತ ಭರವಸೆ ಕೊಟ್ರೆ ಬಿಡ್ತಾರೆ ಎಲ್ಲ.
ನಾ ಮಾಡ್ತೇವೆ.
ಅಮ್ಮ.